ನಮಸ್ಕಾರ. ನಮ್ಮ ಡಾಕ್ಟರ್ ಬಿ.ಬಿ. ಹೆಗ್ಡೆ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವತ್ತೊಂದು ವಿಶೇಷ ದಿನ. ವಿದ್ಯಾರ್ಥಿಗಳಿಗೆ ಬಹಳ ಸೃಜನಶೀಲವಾಗಿ ತೊಡಗಿಸಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟರೆ ಅವ್ರು ಏನು ಮಾಡ್ತಾರೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ಬಿ.ಬಿ. ಹೆಗ್ಡೆ ಕಾಲೇಜಲ್ಲಿ ನಡೆಯುವ ವಿಗ್ರೋ ಎನ್ನುವಂಥ ಈ ಬಿಸ್ನೆಸ್ ಡೇ ಇದೆಯಲ್ಲ, ಇದು ಒಂದು ದಿನ ನಡೆಯುವಂಥ ಕಾರ್ಯಕ್ರಮ ಅಲ್ಲ. ಬಹಳ ಸಿಸ್ಟಮೆಟಿಕ್ ಆಗಿ ಮೂರು ಹಂತಗಳಲ್ಲಿ ನಡೀತದೆ. ಈಗಾಗಲೇ ಸೋಮವಾರ 17ನೇ ತಾರೀಕು ವಿದ್ಯಾರ್ಥಿಗಳು ತಮ್ಮ ವ್ಯವಹಾರ ಯೋಜನೆಯನ್ನು ಪ್ರಸ್ತುತಿಪಡಿಸಿದ್ದಾರೆ PPT presentation ಮೂಲಕ. ಅವರು ಏನು ಪ್ರಾಡಕ್ಟನ್ನು ಸೇಲ್ ಮಾಡ್ತಾರೆ, ಬಹಳ ಮುಖ್ಯವಾಗಿ ಎಲ್ಲ ತರಗತಿವಾರು ಒಂದು ಪ್ರಾಡಕ್ಟ್ಗಳ ಬಗ್ಗೆ ಜಾಹೀರಾತು ತಯಾರು ಮಾಡಿ ಮತ್ತೊಂದು ಡಾಕ್ಯುಮೆಂಟ್ರಿ ಮಾಡಿ ಉಳಿದ ಎಲ್ಲ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅದು ಒಂದನೇ ಹಂತ. ಇವತ್ತು ವಿಶೇಷವಾಗಿ ಎರಡನೇ ಹಂತದ ಕಾರ್ಯಕ್ರಮ ಬಿ.ಬಿ. ಹೆಗ್ಡೆ ಕಾಲೇಜಿನಲ್ಲಿ ಕಳೆದ 3 ವರ್ಷ, ಅಂದರೆ ಇದು ನಾಲ್ಕನೇ ವರ್ಷ, 3 ವರ್ಷ ಹಂತ ಹಂತವಾಗಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಈ ವರ್ಷ ವಿಶೇಷ ಏನು ಕೇಳಿದ್ರೆ, ಬರೀ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಸುಮಾರು ಸಹಸ್ರಾರು ಸಂಖ್ಯೆಯಲ್ಲಿ ಪೋಷಕರು, ರಕ್ಷಕರು ಮತ್ತೆ ಸ್ಥಳೀಯ ಕಾಲೇಜಿನ ವಿದ್ಯಾರ್ಥಿಗಳು, ಅನೇಕ ಸಾರ್ವಜನಿಕ ನಾಗರಿಕ ಬಂಧುಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಎಂಟು ವ್ಯಾಪಾರ ಮೇಳಗಳಿದೆ, ಮಳಿಗೆಗಳಿದೆ. ಈ ವ್ಯಾಪಾರ ಮಳಿಗೆಗಳಂತ ಹೇಳಿದ್ರೆ ಒಂದು ಬಗೆಯ ದಿನಸಿ ಸಾಮಾನುಗಳ ಬರೀ ಮಾರಾಟ ಮಾತ್ರ ಅಲ್ಲ, ಆ ಪುಸ್ತಕಗಳು ಸೇರಿದಂತೆ ವೈವಿಧ್ಯಮಯವಾದ ವಸ್ತುಗಳು ಇಲ್ಲಿ ಮಾರುಕಟ್ಟೆಯಲ್ಲಿ ಸಿಗ್ತದೆ. ಬರೀ ವಸ್ತುಗಳ ಮಾರಾಟ ಮಾತ್ರ ಅಲ್ಲ, ಬೇರೆ ಬೇರೆ ಗೇಮ್ಗಳಿರ್ಬೋದು. ಈ ವಿಶೇಷವಾಗಿ ವಿದ್ಯಾರ್ಥಿಗಳು ಎಂಟು ತಂಡಗಳು ಸಹ ಬಹಳ ಸೃಜನಶೀಲವಾಗಿ ಈ ವ್ಯಾಪಾರ ಮಳಿಗೆಯಲ್ಲಿ ತೊಡಗಿಕೊಂಡಿದೆ. ಇವತ್ತು ನನ್ನ ಪ್ರಕಾರ ಸುಮಾರು 4ರಿಂದ 5 ಸಾವಿರ, ನಮ್ಮಲ್ಲೇ 1700 ವಿದ್ಯಾರ್ಥಿಗಳಿದ್ದಾರೆ. ಒಂದು 5,000 ಸಂಖ್ಯೆಯಲ್ಲಿ ಇಲ್ಲಿ ಜನ ಇವತ್ತು ಬಂದು ಈ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿಕೊಳ್ತಾರೆ. ಇಲ್ಲಿಗೆ ಮುಗಿಯುವುದಿಲ್ಲ ಇದು. ಪುನಃ ಶನಿವಾರ ಈ ವ್ಯಾಪಾರ ವಹಿವಾಟಿನ ಬಗ್ಗೆ ಆಯವ್ಯಯಗಳ ಮಂಡನೆ ಇರುತ್ತೆ. ಆ ದಿನ ವಿದ್ಯಾರ್ಥಿಗಳು ಎಷ್ಟು ಮಾರಾಟ ಆಗಿದೆ, ಎಷ್ಟು ವಸ್ತುಗಳು ಲಾಭ ಆಗಿದೆ, ಎಷ್ಟು ನಷ್ಟ ಆಗಿದೆ, ಎಲ್ಲ ವಿಷಯಗಳನ್ನು PPT presentation ಮೂಲಕ ಅದನ್ನು ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಎಂಟು ತಂಡಗಳಿಗೆ ಬೇರೆ ಬೇರೆ ವಿಭಾಗದಲ್ಲಿ ನಗದು ಬಹುಮಾನಗಳನ್ನು ಸಹ ನಾವು ನೀಡ್ತಾ ಇದ್ದೇವೆ. ಬಹಳ ಮೆಚ್ಚಬೇಕಾದಂಥ ಸಂಗತಿ ಇದು. ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂಥ ಪ್ರೊಫೆಸರ್ ಕೊತ್ತಾಡಿ ಉಮೇಶ್ ಶೆಟ್ಟಿ ಅವರು ಮತ್ತೆ ವಾಣಿಜ್ಯ ವಿಭಾಗದ ಮುಖ್ಯಸ್ಥರಾದಂಥ ವೀಣಾ ವಾಸುದೇವ್ ಭಟ್ ಅವರ ಮುಂದಾಳತ್ವದಲ್ಲಿ ವಾಣಿಜ್ಯ ವಿಭಾಗದ ಪ್ರಾಧ್ಯಾಪಕರು ಮತ್ತು ಕಾಲೇಜಿನ ಎಲ್ಲ ಬೋಧಕ ಬೋಧಕೇತರು ಬಹಳ ಕ್ರಿಯಾಶೀಲವಾಗಿ ಇದರಲ್ಲಿ ತೊಡಗಿಕೊಂಡಿದ್ದಾರೆ. ಬಹಳ ಹೆಮ್ಮೆ ಪಡುವ ಸಂಗತಿ ಏನು ಕೇಳಿದ್ರೆ, ವಿಶ್ವವಿದ್ಯಾನಿಲಯದ ಒಂದು ಪದವಿ ಕಾಲೇಜಲ್ಲಿ ಇಂಥ ಒಂದು ಸ್ಪರ್ಧೆ ಮತ್ತು ಇಂಥ ಒಂದು ಹಬ್ಬ, ಇಂಥ ಒಂದು ವ್ಯವಹಾರ ಮೇಳ ಎಲ್ಲೂ ಆಗ್ತಾ ಇಲ್ಲ. ನಾನು ಬಹಳ ಒಬ್ಬ ಮೇಷ್ಟ್ರಾಗಿ, ಒಬ್ಬ ಉಪನ್ಯಾಸಕನಾಗಿ ಖುಷಿ ಪಡುವ ಸಂಗತಿ ಅಂತ ಹೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳು ಮನಸ್ಸು ಮಾಡಿದ್ರೆ ವಿದ್ಯಾರ್ಥಿಗಳು ಎಂಥ ಸೃಜನಶೀಲವಾಗಿ ತೊಡಗಿಕೊಳ್ಳಬಹುದು ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಸಾಕ್ಷಿ. ಬರೀ ವ್ಯಾವಹಾರಿಕ ಜ್ಞಾನವನ್ನು ಬಿತ್ತರಿಸುವ ಪ್ರಯತ್ನ ಮಾತ್ರ ಅಲ್ಲ, ವಿದ್ಯಾರ್ಥಿಗಳಿಗೆ ಬದುಕಿನ ಮೌಲ್ಯವನ್ನು ಕೊಡುವ ನಿಟ್ಟಿನಿಂದ ನಮ್ಮ ವ್ಯವಹಾರ ಮೇಳ ಬಹಳ ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣ್ತಾ ಇದೆ. ಇದಕ್ಕೆ ಸಹಕರಿಸಿದಂಥ ಎಲ್ಲ ಈ ಭಾಗದ ಎಲ್ಲ ಮನಸ್ಸುಗಳಿಗೆ ನಾನು ಸಂಸ್ಥೆ ಪರವಾಗಿ ಕೃತಜ್ಞತೆಗಳು ಸಲ್ಲಿಸ್ತೇನೆ. ನಮಸ್ಕಾರ.
ವಿಗ್ರೋ ಅನ್ನುವಂಥದ್ದು ನಮ್ಮ ಕಾಲೇಜಿನ ವಾಣಿಜ್ಯ ವಿಭಾಗ ನಡೆಸುವಂತಹ ಒಂದು ವಾಣಿಜ್ಯ ಹಬ್ಬ. ಕಳೆದ 4 ವರ್ಷಗಳಿಂದ ಈ ವಾಣಿಜ್ಯ ಹಬ್ಬ ಅನ್ನುವಂಥದ್ದು ಹಂತ ಹಂತವಾಗಿ ಬಹಳ ವಿಶಿಷ್ಟವಾಗಿ ಏರ್ಪಾಡಾಗ್ತಾ ಇದೆ. ಮೊದಲನೇ ವರ್ಷದಲ್ಲಿ ನನಗೆ ನೆನಪಿದೆ, ನಮ್ಮ ವಾಣಿಜ್ಯ ವಿಭಾಗದ ಹಾಗೂ ವಿದ್ಯಾರ್ಥಿಗಳ ಬಜೆಟ್ ಅನ್ನುವಂಥದ್ದು 1 ಲಕ್ಷ ಮೀರಿರಲಿಲ್ಲ. ಇದು 4ನೇ ವರ್ಷ. 4ನೇ ವರ್ಷದಲ್ಲಿ ನಮ್ಮ ಮಕ್ಕಳ ಮತ್ತು ನಮ್ಮ ವಿಭಾಗದ ಈ ವಿಗ್ರೋಗೋಸ್ಕರ ನಾವು ತೆಗೆದಿಟ್ಟಿರುವಂತಹ ಬಜೆಟ್ 15 ಲಕ್ಷಕ್ಕೂ ಕೂಡ ಮೀರಿದೆ. ಇದರಲ್ಲಿ ನಾವು ಪ್ರತಿ ವರ್ಷ ನಾನು ಹೇಳಿದ ಹಾಗೆ ಮೊದಲನೇ ವರ್ಷ ನಾವು ಒಂದು ತರಗತಿಯ ಒಳಗಡೆ, ಕಾಲೇಜಿನ ಒಂದು ಪ್ರಾಂಗಣದ ಒಳಗಡೆ ಈ ಸ್ಪರ್ಧೆನ ಏರ್ಪಡಿಸಿದ್ವಿ. ಎರಡನೇ ವರ್ಷಕ್ಕೆ ನಾವು ಟ್ರೋಫಿಯನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ. ಮೂರನೇ ವರ್ಷ, ಕಳೆದ ವರ್ಷ ನಾವು ಹೊರಗಡೆ BMS ಕ್ರೀಡಾಂಗಣದಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಶಾಪ್ಸ್ ಅನ್ನ ಹಾಕಿಸುವ ಮುಖಾಂತರ ವ್ಯಾಪಾರ ನಡೆಸಿದ್ವಿ. ಇದು 4ನೇ ವರ್ಷ. ಈ ವರ್ಷದ ವಿಶೇಷ ಅಂತ ಹೇಳಿದ್ರೆ ಈ ವರ್ಷ ಪಾಲಕರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಮತ್ತೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಇಬ್ಬರಿಗೂ ಸಮೇತ ಇಲ್ಲಿ ಮತದಾನದ ಒಂದು ಅವಕಾಶ ಕೂಡ ಇದೆ. 7 ಶಾಪ್ಸ್ ಅನ್ನ ವಿಸಿಟ್ ಕೊಟ್ಟು ಅಲ್ಲಿ ಯಾವ ಅಂಗಡಿ ಅವರಿಗೆ ಖುಷಿ ಕೊಡ್ತದೆ ಆ ಅಂಗಡಿಗೆ ಅವರು ಒಂದು ಮತದಾನ ಮಾಡುವ ಮುಖಾಂತರ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಒಂದು ಜಾಗೃತಿ ಕೂಡ ಏರ್ಪಡಿಸುವಂತಹ ಕಾರ್ಯಕ್ರಮ ಕೂಡ ಆಗ್ತದೆ. ಇದು ವಿಗ್ರೋ ಅನ್ನುವಂಥದ್ದು ಬರೇ ಒಂದು ದಿನದ ಹಬ್ಬ ಅಲ್ಲ ಅಥವಾ ಒಂದು ದಿನದ ಕಾರ್ಯಕ್ರಮ ಅಲ್ಲ, 3 ಹಂತದಲ್ಲಿ ನಡೀತದೆ. ಈಗಾಗಲೇ ಮೊದಲನೇ ಹಂತದಲ್ಲಿ ನಮ್ಮ ವಿದ್ಯಾರ್ಥಿಗಳು ಬಹಳ ವಿಶಿಷ್ಟವಾಗಿರುವಂತಹ ಪ್ರಾಡಕ್ಟ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಈ ವರ್ಷ ನಮ್ಮ ಅಪೇಕ್ಷೆಗೂ ಮೀರಿ ವಿದ್ಯಾರ್ಥಿಗಳು ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಸಲ ಬಾಳೆ ದಿಂಡಿನ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ ಅನ್ನು ಕೂಡ ಸ್ಟೂಡೆಂಟ್ಸ್ ತೋರಿಸಿದ್ದಾರೆ. ಅದ್ರ ಜೊತೆಗೆ ಮುಂದಿನ ಹಂತದಲ್ಲಿ, ಮೂರನೇ ಹಂತದಲ್ಲಿ ಆಯವ್ಯಯ ಪಟ್ಟಿಯನ್ನ ಮಂಡನೆ ಮಾಡಲಿಕ್ಕಿದ್ದಾರೆ. ಇದು ನಮ್ಮ ವಾಣಿಜ್ಯ ವಿಭಾಗ ಬಹಳಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬಂದಿದೆ. ಈಗಾಗಲೇ ಬ್ಯಾಂಕ್ ಬ್ಯಾಟಲ್, ಫಿನಾನ್ಸ್ ಬಜಾರ್, ಡಿಜಿ ಅನ್ವೇಷಣ ಮತ್ತೆ ಲಾ ಫೆಸ್ಟ್ನಂತ ವಿಧಿಕ್ತದಂತಹ ಬಹಳಷ್ಟು ವಿಶೇಷ ಕಾರ್ಯಕ್ರಮಗಳನ್ನ ವಿದ್ಯಾರ್ಥಿಗಳಿಗೆ ತಮ್ಮ ಥಿಯರಿ ಕಂಟೆಂಟ್ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ಕೂಡ ಒಂದಿಷ್ಟು ಮಾಹಿತಿಯನ್ನು ನೀಡಬೇಕು ಅನ್ನುವ ದೃಷ್ಟಿಯಿಂದ ಬಹಳಷ್ಟು ಕಾರ್ಯಕ್ರಮ ನೀಡ್ತಾ ಬಂದಿರುವಂತ ನನ್ನ ವಿಭಾಗದ ಎಲ್ಲ ಕ್ರಿಯಾಶೀಲ ಪ್ರಾಧ್ಯಾಪಕರಿಗೂ ಹಾಗೂ ನನ್ನ ವಿಭಾಗದ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ಈ ಮೂಲಕ ಅಭಿವಂದನೆಯನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಇದು ಒಂದು ನಮ್ಮ ವಿಭಾಗ ಆಯೋಜಿಸ್ತಾ ಇದ್ರೂ ಕೂಡ ಇಲ್ಲಿ ಎಲ್ಲ ವಿಭಾಗದ ಪ್ರಾಧ್ಯಾಪಕರು ಮತ್ತೆ ವಿದ್ಯಾರ್ಥಿಗಳು ಕೂಡ ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಅದ್ಧೂರಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ವಿಭಾಗದ ವತಿಯಿಂದ ನಾನು ಎಲ್ಲರಿಗೂ ಕೂಡ ಈ ಮೂಲಕ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಹಲೋ, ನಾನು I am Namita, Doctor B.B Hegde First Grade College ಕುಂದಾಪುರದಿಂದ. ನಮ್ಮ ಕಾಲೇಜಲ್ಲಿ ಈ ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ವಿಗ್ರೋ ಅನ್ನೋ ಒಂದು ಇವೆಂಟ್ ನಡೀತಾ ಇದೆ. ಈ ಇವೆಂಟಲ್ಲಿ ಏನಂದ್ರೆ ಮಕ್ಕಳೇ ಒಂದು ಪ್ರಾಡಕ್ಟ್ನ ಇನೋವೇಟಿವ್ ಆಗಿ ರೆಡಿ ಮಾಡಿರ್ತಾರೆ, ಮತ್ತೆ ಅದ್ರ ಜೊತೆ ಬೇರೆ ಬೇರೆ ಪ್ರಾಡಕ್ಟ್ನ ರೆಡಿ ಮಾಡಿ ಇಲ್ಲಿ ಸೇಲ್ ಮಾಡ್ತೇವೆ ಇವತ್ತು. ಈ ಸೇಲ್ ಮಾಡಿ ಇದು ಯಾಕಂತಂದ್ರೆ ಇವಾಗ ಎಲ್ಲರೂ ಜಾಬಿಗೆ ಹೋಗ್ತಾರಲ್ಲ, ಸೊ ಮಕ್ಕಳಲ್ಲಿ ಬಿಸ್ನೆಸ್ ಮಾಡೋ ಒಂದು ಪ್ಲಾನ್ ಬರಬೇಕು ಅನ್ನೋ ರೀಸನಿಗೆ ಇಂಥದ್ದೊಂದು ಕಾಂಪಿಟೇಷನ್ನ ನಮ್ಮ ಕಾಲೇಜಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅವರು ರೆಡಿ ಮಾಡಿದ್ದಾರೆ.
ಕ್ಲಿಯರ್ ಇಲ್ಲ ಅನ್ಸುತ್ತಲ್ಲ.
ನನ್ನ ಹೆಸರು ನಿಶಾಂತ್. ನಾನು Doctor ಬಿ.ಬಿ. ಹೆಗ್ಡೆ first grade college ಕುಂದಾಪುರದ ಫೈನಲ್ ಇಯರ್ ಸ್ಟೂಡೆಂಟ್. ನಮ್ಮ ಕಾಲೇಜಲ್ಲಿ ವಿಗ್ರೋ ಅಂತ ಹೊಸ ಇನೋವೇಟಿವ್ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿದ್ರು. ಇದೀಗ ನಾವು ಸೆಕೆಂಡ್ ಡೇಲಿ ಇತ್ತು. ನೀವು ನೋಡ್ಬೋದು, ಇಲ್ಲೇ ಸ್ಟೂಡೆಂಟ್ ಎಷ್ಟು ಥರಥರದ ಐಟಮ್ಸ್ ಹಾಕಿದ್ರು. ನಾವೇ ಹ್ಯಾಂಡ್ ಮೇಡ್ ಎಲ್ಲ ಮಾಡಿದ್ದು. ಸೊ ಇದು ನಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ನಮಗೆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದಾಗಿರಲಿ, ತುಂಬ ತುಂಬ ರೀತಿಯಲ್ಲಿ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಇದೇ ಥರ ಬೇರೆ ಎಂಟು ಸ್ಟಾಲ್ ಇದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ನಮಗೆ ತುಂಬ ಪ್ರೋತ್ಸಾಹ ಕೊಡಿ. Thank you.